ಸರ್, ಈಗ ಎಷ್ಟೋ ಬಾರಿ ಹಲವಾರು ವಿಷಯಗಳನ್ನ ನಾವು ಋಣ ಅಂತ ಹೇಳ್ತೀವಿ. ಋಣ ಉಳಿಸ್ಕೋಬಾರ್ದು, ಉಪ್ಪು ಋಣ ಅಂತ ಹೇಳ್ತೀವಿ, ಎಣ್ಣೆ ಮತ್ತೆ ಅನ್ನದ ಋಣ, ಊಟದ ಋಣ ಅಂತ ಹೇಳ್ತೀವಿ. ಸೊ ಈ ರೀತಿ ಕೆಲವಾರು ಬಾರಿ ಸಂಜೆ ಆದ್ಮೇಲೆ ಕೆಲವೆಲ್ಲ ಐಟಮ್ಸ್ ಮನೆಗೆ ತರಬಾರ್ದು ಅಂತ ಹೇಳ್ತೀವಿ. ಆ ಋಣ ಉಳಿಸ್ಕೋಬೇಕು, ಉಪ್ಪಿನ ಋಣ ಮಾತ್ರ ನಿಯತ್ ಹಾಗೆ ಕಾಪಾಡ್ಕೋಬೇಕು ಅಂತೀವಿ. ಕೆಲವು ಸಲ ಇರಬಾರ್ದು ಅಂತ ಹೇಳ್ತೀವಿ. ಸೊ ಋಣ ಅಂದ್ರೆ ಏನು, ಈ ಕಾನ್ಸೆಪ್ಟ್ ಇದು ಕರ್ಮಕ್ಕೆ ಹೇಗೆ ಅಂಟತ್ತೆ ಸೋಲ್ಗೆ, ಮತ್ತೆ ಸಮುದ್ರ ಸ್ನಾನ, ನದಿ ಸ್ನಾನ ಮಾಡಿ ಅಂತೆಲ್ಲ ಹೇಳ್ತಾರೆ. ಸೊ ಇವೆಲ್ಲವೂ ಇಂಟರ್ಲಿಂಕ್ಡ್ ಹೇಗೆ? ಪಾಸ್ಟ್ ಲೈಫ್ ರಿಗ್ರೆಷನ್ ಈ ಕಾನ್ಸೆಪ್ಟ್ ಅಲ್ಲಿ ಇದರ ಪ್ರಾಮಿನೆನ್ಸ್ ಏನು?
ಓಕೆ, ಸಮುದ್ರ ಸ್ನಾನ ಅಂತ ಹೇಳಿದಾಗ ಅದು ಉಪ್ಪಿನ ನೀರಾಗಿರುತ್ತೆ. ಉಪ್ಪಿನ ನೀರಿನಲ್ಲಿ ಸ್ನಾನ ಮಾಡಿದ್ರೆ, ನಾನು ನಿಮಗೆ ಮೊದಲೇ ಹೇಳ್ದಂಗೆ, ಯಾರಾದರೂ ಒಬ್ಬರು ದೇಹದಲ್ಲಿ ಬೇರೆ ಪ್ರೇತಗಳು ಟ್ರಾನ್ಸ್ಫರ್ಡ್ ಆಗಿತ್ತಂದರೆ ಆ ಸಮುದ್ರ ನೀರಲ್ಲಿ ಸ್ನಾನ ಮಾಡಿದಾಗ ಏನಾಗುತ್ತೆ, ಅದು ಬಿಡುವಂಥ ಚಾನ್ಸಸ್ ತುಂಬ ಇದೆ.
ಓಕೆ,
ತುಂಬ ಅಂದರೆ ತುಂಬ ಚಾನ್ಸಸ್ ಇದೆ. ಸುಮಾರು ಒಂದು 8-10 ಪ್ರೇತ ಆದರೆ ಆಲ್ಮೋಸ್ಟ್ ಎಲ್ಲನೂ ಬಿಟ್ಬಿಡೋಕೆ ಚಾನ್ಸಸ್ ಇದೆ. ಒಂದು ಪ್ರೇತ ಆದ್ರೂ ಬಿಟ್ಬಿಡುತ್ತೆ, ಹತ್ತಿದ್ರೂ ಬಿಟ್ಬಿಡುತ್ತೆ. ಅದಕ್ಕಾಗಿ ಸಮುದ್ರ ನೀರನ್ನ ಸ್ನಾನ ಮಾಡ್ಬೇಕಂತ ಹೇಳ್ತಾರೆ. ನಾವು ಈ ಬೆಂಗಳೂರಲ್ಲಿ ಸಮುದ್ರ ಇಲ್ಲ ನಮಗೆ. ಅದಕ್ಕಾಗಿ ಏನಂತಂದರೆ ಸ್ನಾನ ಮಾಡೋಕ್ಕೂ ಮುಂಚೆ ಒಂದು ಹಿಡಿ ಉಪ್ಪು ಹಿಡಿದು, ಕಲ್ಲುಪ್ಪು ಯಾವಾಗಲೂ ಕಲ್ಲುಪ್ಪನ್ನ ಕಲಿಸ್ಬಿಟ್ಟು ಸ್ನಾನ ಮಾಡಿಕೊಂಡು ತಂಬಿಗೆಯಲ್ಲಿ ನೀರು ಹಾಕ್ಕೊಂಡು ಏನೇ ನೆಗೆಟಿವ್ ಇದ್ರು ಹೋಯ್ತು ಹೋಯ್ತು ಅಂತ ನಮ್ಮ ಆತ್ಮಕ್ಕೆ ನಮ್ಮ ಮನವರಿಕೆ ಮಾಡಿಕೊಂಡು ಹೋಯ್ತು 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 ಅಂತ ಹೇಳ್ಕೊಂಡು ಎಲ್ಲ ಒಳ್ಳೇದಾಗತ್ತೆ ಅಂತ ಹೇಳಿ ಮಾಡ್ಕೊಂಡಾಗ ಅದು ಬಿಡೋಂಥ ಚಾನ್ಸಸ್ ಇದೆ ತುಂಬ.
ಮನವರಿಕೆ ಮಾಡ್ಕೊಂಡು. ಹಾಂ, ಓಕೆ ಓಕೆ,
ಸೊ ಅದಾದಮೇಲೆ ಉಪ್ಪು ಸ್ವಲ್ಪ ಸ್ಟಿಕ್ಕಿ ಇರುತ್ತಲ್ವ, ಅಂಟಂಟು.
ಹ್ಮ್ ಹ್ಮ್
ಸೊ ಅದಾದಮೇಲೆ ನಾರ್ಮಲ್ ನೀರಲ್ಲಿ ಸ್ನಾನ ಮಾಡ್ಕೊಬೋದು. ಈ ರೀತಿ ಬಳಸ್ದ ದಿನ ಮಾಡಿದಷ್ಟು ಒಳ್ಳೆಯದು.
okay ಓಕೆ.
ಒಂದೇನಂದ್ರೆ ನಾವು ರೆಕ್ಕಿ ಅಥವಾ ಹಿಪ್ನೋಸಿಸ್ ಮಾಡಿ ಪ್ರೇತನ ಬಿಡಿಸ್ಬೋದು. ಅದು ಬಿಟ್ಟರೆ ಈ ರೀತಿ ಮಾಡ್ಬೋದು. ಈ ರೀತಿ ಮಾಡಿದಾಗ
So salt ವಾಟರ್ ನಿಜವಾಗ್ಲೂ ಹೆಲ್ಪ್ ಆಗತ್ತೆ.
Very helpful, very Helpful.
Okay okay. So ಇದು ಋಣ ಅಂತ ಅಷ್ಟೇ ಅಲ್ಲ, ಹಳೆ ಡೆಪ್ಟ್ಸ್ ಏನೇ ಇದ್ರೂ
ಋಣ ಅಂತಂದರೆ ಋಣದ ಬಗ್ಗೆ ಅದು ನಮ್ಮ ಟ್ರೆಡಿಷನ್ ನಾವು ಫಾಲೋ ಮಾಡ್ತಾರೆ. ಅಂಗಡಿಲಿ ಹೋದ್ರೆ ಎಣ್ಣೆ ಕೊಡಲ್ಲ, ಸೀಗೆಕಾಯಿ ಕೊಡಲ್ಲ, ಉಪ್ಪು ಕೊಡಲ್ಲ, ಆ ರೀತಿ ಎಲ್ಲ ಇರುತ್ತೆ. ಬಟ್ ನೀವು ನೋಡಿದ್ರೆ ದೃಷ್ಟಿ ತೆಗೆಯೋದಕ್ಕೆಲ್ಲ ಉಪ್ಪು ಯೂಸ್ ಮಾಡ್ತಾರೆ, ಕಲ್ಲುಪ್ಪು ಯೂಸ್ ಮಾಡ್ತಾರೆ.
ಕಲ್ಲುಪ್ಪು ಯೂಸ್ ಮಾಡ್ತೀವಿ. ಹ್ಮ್ ಹ್ಮ್,
ದೃಷ್ಟಿ ದೋಷ ಅಂತ ಹೇಳ್ಬಿಟ್ಟು ಕಲ್ಲುಪ್ಪಲ್ಲಿ ತೆಗೀರಿ ಅಂತ ಹೇಳಿ ದಾಟು ಅಂತ ಮಾಡ್ತಾರೆ.
ಹೌದು.
ದಾಟು ಗೊತ್ತಿರ್ಬೇಕು ನಿಮಗೆ.
ಹ್ಮ್ ಹ್ಮ್
ಇದೆಲ್ಲ ಮಾಡೋದ್ರಿಂದ ದೃಷ್ಟಿ ಕಮ್ಮಿ ಆಗ್ಬೋದು.
ಓಕೆ.
ಸೊ these are the traditions.
ಸೊ ಸಾಲ್ಟ್ಗೆ ಆ ಪ್ರಾಪರ್ಟಿ ಇದೆ ಟು ಅಟ್ರಾಕ್ಟ್ the.
ಅದು ಇರೋದ್ರಿಂದ ಮೋಸ್ಟ್ಲಿ ಅದು ಕೊಡಬಾರ್ದು ಅಂತ ಬಂದಿರ್ಬೋದು ಏನೋ ಗೊತ್ತಿಲ್ಲ, ಇರುತ್ತೆ, ಏನಾದ್ರು ಇರುತ್ತೆ, ಬಟ್ we don't know, ನಮಗೆ ಗೊತ್ತಿಲ್ಲ.
ಹಾಂ ಹಾಂ, ಓಕೆ. ಪಾಸ್ಟ್ ಲೈಫ್ ರಿಗ್ರೆಷನ್ ಅಲ್ಲಿ to remove the negative energies on a daily basis ಕೂಡ ನಾವು ಉಪ್ಪು ನೀರಿನ ಸ್ನಾನ ಮಾಡಬೇಕು.
negative energies yes ಮಾಡ್ಬೋದು. ಡೈಲಿ ಮಾಡೋದು ಅಡ್ವೈಸಬಲ್ ಅಲ್ಲ, ಎಷ್ಟಾಗುತ್ತೋ ಅಷ್ಟು ಮಾಡ್ಬೋದು. ವೀಕ್ಲಿ ಒನ್ಸು ಟ್ವೈಸು.
ಓಕೆ,
ಅಂದರೆ ಪ್ರಾಬ್ಲಮ್ ಇಂಟೆಂಟ್ ಎಷ್ಟಿದೆಯೋ ಅದ್ರ ಪ್ರಮಾಣ ತಕ್ಕಂಗೆ.
ಓಕೆ
ಪ್ರಾಬ್ಲಮ್ ತುಂಬ ಕಮ್ಮಿ ತುಂಬ ಕಮ್ಮಿನೇ ಮಾಡ್ಬೋದು, ಜಾಸ್ತಿ ಉಪ್ಪು ಹಾಕೋದು ಒಳ್ಳೇದಲ್ಲ ಅಲ್ವಾ?
ಓಕೆ ಹ್ಮ್ ಹ್ಮ್
ಸೊ ಆ ಇಂಟೆಂಟ್ ಎಷ್ಟಿದೆಯೋ ಅಷ್ಟು ಮಟ್ಟಿಗೆ ವಾರಕ್ಕೊಂದ್ಸರಿನೋ ಇಲ್ಲ 2 ವಾರಕ್ಕೊಂದ್ಸರಿನೋ
ಸೊ ಇದಕ್ಕೋಸ್ಕರ ಕಾನ್ಸೆಪ್ಟ್ ಆಫ್ ಅದು ಹಿಮಾಲಯನ್ ಸಾಲ್ಟ್, ಮನೇಲಿ ಅದೊಂದು ಸಾಲ್ಟ್ ಇಟ್ಕೊಳ್ತಾರೆ, ಬೆಳಕು ಬರುತ್ತೆ, ಇದೆಲ್ಲ ಇದರಿಂದಾನೇ ಹೀಲಿಂಗ್ಗೆ ಅಂತ ಬಂದಿರೋದಾ?
ಇರ್ಬೋದು ಇರ್ಬೋದು ಇರ್ಬೋದು. ಅವರು ಮಾರ್ಕೆಟಿಂಗ್ ಸ್ಟ್ರಾಟಜಿ ಯೂಸ್ ಮಾಡ್ತಾರೆ.
Okay
So they want their customers. So ಈ ರೀತಿ ಮಾಡಿದ್ರೆ ಅವ್ರಿಗೆ ಅಟ್ರಾಕ್ಟ್ ಆಗ್ತಾರೆ ಅಂತ ಹೇಳ್ಬಿಟ್ಟು ಮಾಡ್ತಾರೆ ಅವರು.
ಓಕೆ
ಬಟ್ ನಮ್ಗೇನಾದ್ರೆ ರಾಕ್ ಕಲ್ಲು ಉಪ್ಪೇನೆ, ರಾಕ್ ಸಾಲ್ಟ್, ಸೊ ಅದನ್ನೇ ಯೂಸ್ ಮಾಡಬೇಕಾಗತ್ತೆ.
ಹಾಂ
ಅದೇ ಉಪ್ಪು ನೀರು ಸ್ನಾನ ಮಾಡಿದ್ರೆ ನೆಗೆಟಿವ್ ಎನರ್ಜೀಸ್ ಎಲ್ಲ ಬಿಡುತ್ತೆ ಅಂತ ಹೇಳ್ಬಿಟ್ಟು ಅದೊಂದು ಹೇಳ್ತಾರೆ. ಅದೊಂದು method of getting relief from the ಪ್ರೇತ.
hmm
ಇನ್ನೊಂದೇನೆಂದರೆ ಕೆಲವೊಬ್ರು ದೃಷ್ಟಿ ತೆಗೆಯೋದಕ್ಕೆ ಮೆಣಸಿನ್ಕಾಯಿ ಯೂಸ್ ಮಾಡ್ಬೋದು, ಒಣಗಿದ ಮೆಣಸಿನ್ಕಾಯಿ.
ಹ್ಮ್
ಅದು ನೋಡ್ಬೋದು ನೀವು, ಒಣ ಮೆಣಸಿನ್ಕಾಯಲ್ಲಿ ದೃಷ್ಟಿ ತೆಗೆದು ಅದನ್ನ ಸುಟ್ಟರೆ ವಾಸನೆನೇ ಬರಲ್ಲ, ಘಾಟ್ ಬರೋದಿಲ್ಲ ದೃಷ್ಟಿ ಆಗಿದ್ರೆ. It's all in our tradition.
Okay ಹೌದು,
ಪರ್ಕೆ ಕಡ್ಡಿ ಸುಡ್ತಾರೆ. ಪರ್ಕೆ ಕಡ್ಡಿ ಬರೀ ಪರ್ಕೆ ಕಡ್ಡಿ ಸುಟ್ಟಾಗ ಅದು ಪಟ್ಪಡ್ಸಲ್ಲ, ಅದೇ ದೃಷ್ಟಿಯಾಗಿದ್ದಾಗ ತುಂಬ ಪಟ್ಪಡಿಸುತ್ತೆ.
ದೃಷ್ಟಿಯಾಗಿದೆ. ಹೌದು,
ಕೆಲವರು ಮೊಟ್ಟೆ ಯೂಸ್ ಮಾಡ್ತಾರೆ. ಮೊಟ್ಟೆ ಇದು ತುಂಬ ಇಂಪಾರ್ಟೆಂಟ್ ಇವಾಗ. ಈ ಮೊಟ್ಟೆ ನಿಂಬೆಹಣ್ಣು ಇದೆಯಲ್ವಾ, ಮೊಟ್ಟೆನ ದೃಷ್ಟಿ ತೆಗೆದು
ನಿವಾಳಿಸಿ
ನಿವಾಳಿಸಿ ಮೂರು ದಾರಿಯಲ್ಲಿ ಹೊಡೆದು ಬಿಡ್ತಾರೆ. ಅವಾಗ ಏನಾಗ್ತಾರೆ, ದೃಷ್ಟಿಯಾಗಲಿ ಇಲ್ಲ ಪ್ರೇತಗಳಿಗೆ ನೆಗೆಟಿವ್ಸ್ ಏನಿರುತ್ತೋ ಅದು ಅಬ್ಸರ್ವ್ ಮಾಡಿ ಅಲ್ಲಿ ಬಿಟ್ಬಿಟ್ಟಿರ್ತೀವಿ. ಸೊ ಯಾರಾದರೂ ಆ ಒಂದು ಪರ್ಟಿಕ್ಯುಲರ್ ದಾರಿ ಉಪಯೋಗಿಸಿ ಕ್ರಾಸ್ ಮಾಡಿದಾಗ ಈ ಒಂದು ಅವರೊಬ್ಬರದ್ದು, ಅಂದರೆ ಯಾರು ಕ್ರಾಸ್ ಮಾಡ್ತಾರೋ ಅವ್ರದ್ದು ಅವರ ವೀಕ್ ಆಗಿತ್ತಂದರೆ it can easily trespass.
ದಾರಿನ ಉಪಯೋಗಿಸಿದ್ರೆ. Okay.
So ಮೂರು ದಾರಿಯಲ್ಲಿ ದಾಟ್ಬಿಟ್ರು ಈ ಥರ ಆಗಿದೆ ಅಂತ ಹೇಳೋದು ನೋಡಿದ್ದೀರಾ ನೀವು.
ಹ್ಮ್
ಸೊ ಈ ರೀತಿ ಚಾನ್ಸ್ ಇದೆ. ನಿಂಬೆಹಣ್ಣು ಯೂಸ್ ಮಾಡ್ತಾರೆ ಕೆಲವರು.
ಹೌದು
ನಿಂಬೆಹಣ್ಣು it's neither fruit nor vegetable.
ಹೌದು.
So ನಿಂಬೆಹಣ್ಣು ಲೆಮನ್ ಬಂದ್ಬಿಟ್ಟು it has the capacity of absorbing all the negativities.
Hmm
So ನಿಂಬೆಹಣ್ಣಲ್ಲಿ ಇದು ಏನು ನೀರು ಬಿಟ್ಟು ಮೂರು ದಾರಿಯಲ್ಲಿ ಏನು ತುಳಿದ್ಬಿಟ್ಟು ಇಸುಕ್ಬಿಟ್ಟು ಬಂದ್ಬಿಡ್ತಾರೆ.
ಹಾಕೋದು.
ಸೊ ಅವಾಗ ಅಲ್ಲಿ ನೆಗೆಟಿವ್ಸ್ ರಿಲೀಸ್ ಆದಾಗ ಬೇರೆಯವ್ರಿಗೆ ಅಫೆಕ್ಟ್ ಆಗೋ ಚಾನ್ಸಸ್ ಇದೆ.
ನಮ್ಮ ಆರಾ ವೀಕ್ ಇದ್ದಾಗ ಅದು ಎಫೆಕ್ಟ್ ಆಗುತ್ತೆ, ಇಲ್ಲ ಅಂದ್ರೆ it is not that easy to trespass that.
ಎಸ್ S S ನಾವು ಅದೇ ರೇಖೆ ಎಲ್ಲ ಮಾಡ್ಕೊಂಡು ಸ್ಟ್ರಾಂಗ್ ಆಗಿದ್ರೆ it may not affect, ಇಲ್ಲ ಅಂದರೆ ಅಫೆಕ್ಟ್ ಮಾಡೋ ಚಾನ್ಸಸ್ ಇದೆ.
Okay, but ಎಲ್ಲರೂ 24 hours of the day, 365 days of the year strong ಆಗಿರುವಂಥ ಆರಾನ ಹೊಂದಿರ್ತಾರ with all the spiritual practices?
ನಾವು ನಾವು ಇವಾಗ ನೀವು ಮಹಾವೀರ್ ಬುದ್ಧ ನೋಡಿದ್ರೆ ಅವರಿಂದ ನೀವು ಲೈಟ್ ನೋಡಿರ್ತೀರಲ್ಲ, ರಾಘವೇಂದ್ರ ಸ್ವಾಮಿ ತಗೊಂಡ್ರೆ, ಇದು Saibaba ತಗೊಂಡ್ರೆ, their aura is so strong because ಅವರು ಬಾಡಿಗಿನ ಹೊರಗಡೆ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ.
ಪ್ರಭಾವಳಿ ನೋಡಿರ್ತೀವಿ. Only great people can do that.
ಸೊ ಅಂಥವರೆಲ್ಲನೂ ಸೊ ಬೇರೆ there are normal ಪೀಪಲ್ಗೆ ನಾವು ಹೌದು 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 ಹೌದು
But normal ಪೀಪಲ್ಗೆ ರೇಖಿ ಈ ರೀತಿಯಾದಂಥ ಹೀಲಿಂಗ್ ಥೆರಪೀಸ್ನ ಕೊಟ್ಟೆ ಸರಿ ಮಾಡಿಸ್ಬೇಕು. So nobody is perfect all the time.
S,
ನಾವು ಇದನ್ನ ಕಾನ್ಸ್ಟೆಂಟ್ ಪ್ರಾಕ್ಟೀಸಲ್ಲಿ ಇಟ್ಕೊಂಡು ನಮ್ಮ ದಿನನಿತ್ಯದ ಡೇ ಟು ಡೇ ಲೈಫಲ್ಲಿ ಬಳಸಬೇಕು.
ನಮಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡ್ರೆ ಸಾಕು. ನಾವು ಸಾಯಿಬಾಬಾ ಆಗೋದು ಬೇಡ, ರಾಘವೇಂದ್ರ ಸ್ವಾಮಿ ಆಗೋದು ಬೇಡ.
ಹ್ಮ್
ನಮ್ಮ life, see, in our life span, ನಾವು ಇವಾಗ ನಾನು ಸಾಫ್ಟ್ವೇರ್ ಕೆಲಸದಲ್ಲಿದ್ದೀನಿ, that is my sole desired job. ನಾನು ಮಾಡ್ಕೊಂಡು ಹೋಗ್ತಿದ್ದೀನಿ. ಆ ಒಂದು ಲೈಫ್ ಸ್ಪ್ಯಾನ್ಗೆ ಎಷ್ಟು ಬೇಕೋ ಅದನ್ನು ನಾನು ಯೂಸ್ ಮಾಡ್ಕೊತಾ ಇದ್ದೀನಿ.
ನಮ್ಮ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟು. Okay.
So I don't become Guruji ಅಲ್ಲ, ಇಲ್ಲ ಇದರಿಂದ ನನಗೆ ಏನು ನ್ಯಾಷನಲ್ ಲೆವೆಲ್, ಇಂಟರ್ನ್ಯಾಷನಲ್ ಲೆವೆಲ್ ಹೋಗ್ಬೇಕಂತ ಆ ರೀತಿ ಎಲ್ಲ ಏನೂ ಇಲ್ಲ.
ಹ್ಮ್
ನನ್ನ ಲೈಫ್ಗೆ ಎಷ್ಟು ಬೇಕೋ, ನನ್ನ ಸರೌಂಡಿಂಗ್ಸ್ ಎಷ್ಟು ಬೇಕೋ ಅಷ್ಟು ಮಾತ್ರ ನಾನು ಯೂಸ್ ಮಾಡ್ಕೊತಾ ಇದ್ದೀನಿ.
ಹ್ಮ್ ಓಕೆ ಓಕೆ
ಸ್ವಸ್ಥವಾಗಿರ್ಬೇಕು ನಾನು ಮತ್ತು ನಮ್ಮ ಸರೌಂಡಿಂಗ್ಸಲ್ಲಿ ಅಷ್ಟೆ.
ಅಷ್ಟೆ. ಹ್ಮ್ ಹ್ಮ್ ಸೊ ಎಲ್ಲವೂ ಎನರ್ಜಿ ಫೀಲ್ಡ್ಸ್ ಮೇಲೆ ಡಿಪೆಂಡ್ ಆಗುತ್ತೆ.
ಎಸ್
ನಾವು ಅದನ್ನು ಡೈಲಿ ಪ್ರಾಕ್ಟೀಸ್, ಡೈಲಿ ರೊಟೀನಲ್ಲಿ, ನಮ್ಮ ಸೆಲ್ಫ್ ಡಿಸಿಪ್ಲಿನಲ್ಲಿ ಎಷ್ಟು ಇನ್ವಾಲ್ವ್ ಮಾಡ್ಕೋತೀವೋ ಸುತ್ತಮುತ್ತಲೂ ಕೂಡ we can see the changes, transformation and good effect.
ಎಸ್ Yes.
Okay. So daily ನಾವು ಈ ಎಲ್ಲ ಪ್ರಾಕ್ಟೀಸಸ್ ಕಲ್ತಾಗ can we be able to see the aura every day on a daily basis ಎಲ್ಲರದ್ದು?
ಅದು ಹಿಪ್ನೋಸಿಸ್ ನೋಡಿದಾಗ ನೋಡ್ಬೋದು. ಹಿಪ್ನೋಟಿಕ್ ಸ್ಟೇಟ್ ಇದ್ದಾಗ ಮತ್ತೆ ಕ್ಲಾರವೈನ್ಸಿ ಇಂಪ್ರೂವ್ ಮಾಡ್ಕೊಂಡ್ರೆ ಆಗುತ್ತೆ.
ಓಕೆ.
ಕ್ಲಾರವೈನ್ಸಿ ಇಂಪ್ರೂವ್ ಮಾಡ್ಕೊಂಡ್ರೆ
ಸೊ ಅದು ಒಂದು ಸಿದ್ಧಿ, ಅದು ಎಲ್ಲರೂ ಕಲ್ತು ಪಡಿಲಿಕ್ಕೆ ಸಾಧ್ಯ ಇಲ್ಲ ಅನ್ಸುತ್ತೆ. Only few people are blessed with that.
ಯಾರು ಮೆಜಿಷಿಯನ್ ಅಲ್ಲ, ಕೆಲವೊಬ್ರು ಬ್ಲೆಸ್ಡ್ ಆಗಿರ್ತಾರೆ, ಬಟ್ it's not.
ಹಾ, Actually to say ಅದು ವಿದ್ಯೆ ಅಲ್ಲ ಕಲೀಲಿಕ್ಕೆ.
ನೀವು ಇಂಪ್ರೂವ್ ಮಾಡ್ಕೊಬೋದು. ಆ ವಿದ್ಯೆನೇ ಅದು, ನೀವು ಇಂಪ್ರೂವ್ ಮಾಡ್ಕೊಬೋದು, ಮಾಡ್ಕೊಂಡ್ರೆ ಕ್ಲಾರವೆನ್ಸಿ ಇಂಪ್ರೂವ್ ಮಾಡ್ಕೊಬೋದು.
ಓಕೆ ಓಕೆ. ಸೊ ಇದೊಂಥರ ಮ್ಯಾಜಿಕಲ್ ಆರ್ಟ್ ಇದ್ದ ಹಾಗೆ, ನಾವೆಷ್ಟು ನಮ್ಮನ್ನ ನಾವು ಡಿವೋಟ್ ಮಾಡ್ಕೊಳ್ತೀವೋ ಈ ವಿದ್ಯೆಯನ್ನ ಅಷ್ಟು ನಾವು ಪಡ್ಕೊಳ್ಬಹುದು, ಇತರರಿಗೂ ಒಳಿತನ್ನ.
ಆ ರೀತಿ ಅನ್ಬೋದು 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 ಅನ್ಬೋದು. ಕಲ್ತ್ಕೊಂಡ್ಮೇಲೆ ನಿಮ್ಗೆ ಅನ್ಸಲ್ಲ, ನೋಡೋರ್ಗೆ ಆ ಥರ ಅನ್ಸುತ್ತೆ.
ಓಕೆ
ಏನೋ ಮ್ಯಾಜಿಕ್ ಮಾಡ್ತಾರೆ, ಮೆಜಿಷಿಯನ್ ಅನ್ಸುತ್ತೆ. ಬಟ್ ನೀವು ಕಲ್ತ್ಮೇಲೆ ಇದೇನು ಮ್ಯಾಜಿಕ್ ಇಲ್ವಲ್ಲ ಅನ್ಸುತ್ತೆ ನಿಮ್ಗೆ. It's facts and figures ಅಲ್ವಾ ಅನ್ಸುತ್ತೆ ನಿಮಗೆ.
okay ಓಕೆ. ಸೊ ಮೇ ಬಿ ನಾವೊಂದು ಇದಕ್ಕೆ ಇಂಥದೇ ಅಂತ ಒಂದು ಮಾನದಂಡ ಇಲ್ಲ, ಒಂದು ಸ್ಕೇಲ್ ಇಲ್ಲ. ಸೊ ನಾವು ಎಷ್ಟು ಟ್ಯೂನ್ ಆಗಿರ್ತೀವಿ ಅಷ್ಟು ಮಾತ್ರ ನಮಗೆ ಸತ್ಯ ಕಾಣಿಸುತ್ತೆ. ಎಷ್ಟು ಓಪನ್ ಅಪ್ ಆಗಿರ್ತೀವಿ, ಎಷ್ಟು ನಾವು ಖುಷಿಯಾಗಿರ್ತೀವಿ, ಅಷ್ಟು ಮಾತ್ರ ನಮಗೆ ಎದುರಿಗಿರೋ ವ್ಯಕ್ತಿನೂ ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ ನಮಗೆ ಸ್ಪೇಸ್ ಸಿಗುತ್ತೆ.
ಹೌದು ಹೌದು ಹೌದು.
ಸೊ ಇದೆಲ್ಲ how we allow the other person, how we perceive the other person, ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ.
S ಎಸ್ ಎಸ್.
ಸೊ ಎಲ್ಲವೂ ಕೂಡ ಮನಸ್ಸಿನ ಒಂದು ಆಟ ಅಂತ ಹೇಳ್ಬೋದು.
ಹೌದು ಹೌದು ಹೌದು
So everything happens in the mind.
ಹೌದು. ನೀವು ನೋಡಿದ್ರೆ right right
ನಮ್ಮ ವಿವೇಕ, ನಮ್ಮ ಬುದ್ಧಿ, ನಮ್ಮ ಜ್ಞಾನ, ತರ್ಕ, all the abilities is in the mind.
right.
So what we mind really matters. If you don't mind, it may not.
Yes yes. ನೀವು ನೋಡಿದ್ರೆ like minded people will fall together.
Yeah, but opposite attract ಅನ್ನೋದು ಕೇಳಿರ್ತೀವಿ.
ನಿಮ್ದೊಂದು hobby ಇರುತ್ತೆ ಇರುತ್ತೆ ಅಲ್ಲ, ಇವಾಗ ನಿಮ್ಗೊಂದು ಹಾಬಿ ಇರುತ್ತೆ, the other person also. ನೀವು ಎಲ್ಲರೂ ಹೋದ್ರೆ for example ಆ ಇಂಟ್ರೆಸ್ಟ್ ಇದ್ದಾಗ ನಿಮ್ಮ ಬಾಂಡೇಜು ಕ್ಲೋಸ್ ಆಗೋದು ಸ್ಟಾರ್ಟ್ ಆಗುತ್ತೆ.
If you share similar interest. Hmm hmm hmm
ಸೊ ಆ ರೀತಿ ಈ ಸಿಮಿಲರ್ ಇಂಟ್ರೆಸ್ಟ್ ಇಲ್ಲ ಅಂದ್ರೆ they'll try to ignore and avoid, ಆಮೇಲೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳ್ಬಿಟ್ಟು ಆ ರೀತಿ.
okay
ಅದೇ ಅದು ಕಾಮನ್ ಟೆಂಡೆನ್ಸಿ ಅಲ್ವಾ?
okay okay. That's how probably universe also aligns other energy fields closer to us.
Yes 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 yes.
Okay. ಕಾರ್ಯಕ್ರಮಕ್ಕೆ ಆಗಮಿಸಿ ಇಷ್ಟೆಲ್ಲ ಮಾಹಿತಿಯನ್ನು ಹಂಚಿಕೊಂಡಿದ್ದಕ್ಕಾಗಿ ವಾಹಿನಿಯ ಪರವಾಗಿ, ಎಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು.
Thank you, ನಿಮಗೂ ಧನ್ಯವಾದ.
ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ವಿಶೇಷ ಆಯುಷ್ ಪಾಡ್ಕಾಸ್ಟ್ನ ಸರಣಿ ಸಂಚಿಕೆಗಳು. ಪಾಸ್ಟ್ ಲೈಫ್ ರಿಗ್ರೆಷನ್ ಕುರಿತಾಗಿ ಸಾಕಷ್ಟು ಮಾಹಿತಿಯನ್ನ ನಿಮ್ಮೆದುರು ನಾವು ಪ್ರಸ್ತುತಪಡಿಸಿದ್ದೀವಿ. ಈ ಎಲ್ಲ ಮಾಹಿತಿ ನಿಮಗೆ ತುಂಬಾ ಖುಷಿಯನ್ನ ಕೊಟ್ಟಿದೆ, ಸಂತಸವನ್ನ ಕೊಟ್ಟಿದೆ, ಒಂದು ಫಾರ್ಮ್ ಆಫ್ ಅವೇರ್ನೆಸ್ ಅಥವಾ ಜಾಗೃತಿಗೆ ಒಂದು ಪ್ಲಾಟ್ಫಾರ್ಮ್ನ ನೀಡಿದೆ ಅಂತ ನಾನು ಭಾವಿಸ್ತೀನಿ. ಹೆಚ್ಚಿನ ಕಾರ್ಯಕ್ರಮಗಳೊಂದಿಗೆ ಮತ್ತೆ ನಿಮ್ಮೆಲ್ಲರನ್ನ ಸಂಧಿಸ್ತೀನಿ. ಅಲ್ಲಿವರೆಗೂ ನಮಸ್ಕಾರ.